Hi friends, ಗೊಂಬೆಗಳ ಜೊತೆಯಲ್ಲಿ ಆಟ ಆಡಿಕೊಳ್ಳುವ ವಯಸ್ಸಿನಲ್ಲಿ ಮಕ್ಕಳನ್ನು ಹೆರುವುದೆಂದರೆ ಈ ವಿಷಯ ಕೇಳಿದರೆ ಎಂಥವರಿಗಾದರೂ ಸರಿ ಒಂದು ಕ್ಷಣ ಮೈ ಜುಮ್ಮನಿಸುತ್ತದೆ ಮತ್ತು ಗಾಬರಿ ಕೂಡ ಆಗುತ್ತದೆ. ಆದರೆ ನಿಜವಾಗಿಯೂ ನಡೆದ ಈ ಘಟನೆಯ ಬಗ್ಗೆ ನೀವು ಕೇಳಿದಾಗ ನಿಮ್ಮ ರಕ್ತ ಕುದಿಯುತ್ತದೆ. ನಿಜ ಸ್ನೇಹಿತರೆ, ಹನ್ನೆರಡು ವರ್ಷದ ಬಾಲಕಿ ಪ್ರೆಗ್ನೆಂಟ್ ಆಗ್ತಾಳೆ. ಅವಳಿಗೆ ಏನು ತಿಳಿಯದ ವಯಸ್ಸು ಅದು. ಆದರೆ ಹೊಟ್ಟೆಯಲ್ಲಿ ಮಗುವನ್ನು ಹೆರ್ತಾಳೆ. ಹಾಗಾದರೆ ಆ ಮಗು ಪ್ರೆಗ್ನೆಂಟ್ ಹೇಗೆ ಆಗ್ತಾಳೆ, ಈ ವಿಷಯ ಹೇಗೆ ಗೊತ್ತಾಗುತ್ತದೆ, ನಂತರ ಏನು ನಡೆಯುತ್ತದೆ ಎಂಬುದನ್ನು ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ video emotional and heart touching ಆಗಿದೆ, ಆದ್ದರಿಂದ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದನ್ನು ಮರಿಬೇಡಿ ಸ್ನೇಹಿತರೆ. ಔರಂಗಾಬಾದ್ನ ಒಂದು ಗ್ರಾಮದಲ್ಲಿ ರಾಧಾರಮಣ ಎಂಬುವ ದಂಪತಿಗಳು ವಾಸವಾಗಿರ್ತಾರೆ. ಅವರಿಗೆ ನಿಶಾ ಮತ್ತು ಉಷಾ ಎಂಬುವ ಇಬ್ಬರು ಹೆಣ್ಣು ಮಕ್ಕಳಿರ್ತಾರೆ. ಹೀಗೆ ಸುಖವಾಗಿ ಸಾಗುತ್ತಿರುವ ಅವರ ಜೀವನದಲ್ಲಿ ಅಂದುಕೊಳ್ಳದೆ ರಮಣ ಅನಾರೋಗ್ಯ ಸಮಸ್ಯೆಯಿಂದಾಗಿ ಸಾವನ್ನಪ್ಪುತ್ತಾನೆ. ಈಗ ರಾಧಾ ಮತ್ತು ಅವರ ಇಬ್ಬರ ಮಕ್ಕಳು ಅನಾಥರಾಗ್ತಾರೆ. ಇದರಿಂದ ರಾಧಾ ಮಕ್ಕಳೊಂದಿಗೆ ತನ್ನ ಹುಟ್ಟೂರಿಗೆ ಬಂದು ಬಿಡ್ತಾಳೆ. ರಾಧಾ ತಂದೆ ತಾಯಿಗಳಿಗೂ ತುಂಬ ವಯಸ್ಸಾದ ಕಾರಣ ಮಗಳ ಭವಿಷ್ಯಕ್ಕಾಗಿ, ಅಮ್ಮ ನೀನು ಎರಡನೇ ಮದುವೆ ಮಾಡ್ಕೋ, ನಾವು ತಾನೇ ಎಷ್ಟು ದಿನ ಅಂತ ನಿಮ್ಮನ್ನು ನೋಡಿಕೊಳ್ಳಲು ಸಾಧ್ಯ, ನಮಗೂ ವಯಸ್ಸಾಗುತ್ತಿದೆ, ನಮಗೇನಾದರೂ ಹೆಚ್ಚು ಕಮ್ಮಿ ಆದರೆ ನಿನಗೂ ಮತ್ತು ನಿನ್ನ ಮಕ್ಕಳಿಗೆ ಯಾರು ಆಸರೆಯಾಗಿರ್ತಾರೆ, ಆದ್ದರಿಂದ ನೀನೊಂದು ಮತ್ತೊಂದು ಮದುವೆಯನ್ನು ಆಗಲೇಬೇಕು ಎಂದು ಹೇಳಿ ರಾಧಾಳನ್ನು ಒಪ್ಪಿಸ್ತಾರೆ. ಹಾಗೆಯೇ ಆನಂದ್ ಎಂಬ ವ್ಯಕ್ತಿಯೊಂದಿಗೆ ರಾಧಾಳ ಮದುವೆ ಕೂಡ ನಡೆಯುತ್ತದೆ. ಆತನು ಸಹ ರಾಧಾ ಮತ್ತು ಅವರ ಇಬ್ಬರ ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡ್ಕೊಂತಿರ್ತಾನೆ. ಹೀಗೆ ಕೆಲವು ವರ್ಷಗಳ ನಂತರ ರಾಧಾ ಆನಂದರಿಗೆ ಒಂದು ಗಂಡು ಮಗು ಹುಟ್ಟುತ್ತದೆ. ಆವಾಗಿನಿಂದ ಆನಂದ್ ರಾಧಾಳ ಮಕ್ಕಳನ್ನು ಅಷ್ಟೊಂದು ಕೇರ್ ಮಾಡ್ತಿರ್ಲಿಲ್ಲ. ಬದಲಿಗೆ ತನ್ನ ಮಗನನ್ನು ತುಂಬ ಚೆನ್ನಾಗಿ ನೋಡ್ಕೊಂತಿರ್ತಾನೆ. ಮಗ ಸ್ವಲ್ಪ ಹತ್ತಿರ ಸಾಕು, ನೀನು ಮಗು ಹತ್ತಿರನೇ ಇರು, ಎಲ್ಲೂ ಹೋಗ್ಬೇಡ ಎಂದು ಮಗುವಿನ ವಿಚಾರದಲ್ಲಿ ತುಂಬ ಜಗಳವಾಡುತ್ತಿದ್ದ. ಅವರ ಇಬ್ಬರು ಹೆಣ್ಣು ಮಕ್ಕಳನ್ನು ತುಂಬ ಕಡೆಗಣಿಸುತ್ತಿದ್ದ. ಇದರಿಂದ ರಾಧಾ ಕೂಡ ಆ ಮಗುವನ್ನು ನೋಡಿಕೊಳ್ಳುವ ಸಲುವಾಗಿ ತನ್ನ ಮಕ್ಕಳಾದ ನಿಶಾ ಮತ್ತು ಉಷಾಳನ್ನು ನೋಡಿಕೊಳ್ಳಲು ಟೈಮ್ ಸಿಗುತ್ತಿರಲಿಲ್ಲ. ಈಗ ರಾಧಾ ನಿಶಾಳಿಗೆ, ನಿಶಾ ನೀನು ಈಗ ದೊಡ್ಡವಳಾಗಿದ್ಯಾ, ನಿನ್ನ ಕೆಲಸವನ್ನು ನೀನೇ ಮಾಡಿಕೊಳ್ಳಬೇಕಮ್ಮ, ಹಾಗೆ ನಿನ್ನ ತಂಗಿಯನ್ನು ನೀನು ನೋಡ್ಕೊಳ್ಬೇಕು ಎಂದು ಹೇಳ್ತಾಳೆ. ಇದರಿಂದ ನಿಶಾ ಕೂಡ ಸರಿ ಅಮ್ಮ ಎಂದು ಹೇಳಿ ಅಂದಿನಿಂದ ತನ್ನ ಕೆಲಸವನ್ನು ಮತ್ತು ಅವಳ ತಂಗಿ ಆರೈಕೆಯನ್ನು ಸಹ ಮಾಡುತ್ತಿರ್ತಾಳೆ. ಹಾಗೆ ಕಾಲ ಕಳೆಯುತ್ತಾ ಈಗ ನಿಶಾಗೆ ಹನ್ನೆರಡು ವರ್ಷಗಳು ತುಂಬಿದೆ. ಅವಳು ಎಂಟನೇ ತರಗತಿ ವ್ಯಾಸಂಗವನ್ನು ಮಾಡುತ್ತಿದ್ದಾಳೆ. ಅಲ್ಲೇ ಒಂದು ಟೀಚರ್ ಹತ್ತಿರ ಟ್ಯೂಷನ್ಗೂ ಕೂಡ ಜಾಯ್ನ್ ಆಗ್ತಾಳೆ. ಆನಂದ್ ಕೂಡ ನಿಶಾಳಿಗೆ, ನೀನು ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ತೆಗೆದುಕೊಂಡ್ರೆ ಮುಂದೆ ನಿನಗೆ ಒಳ್ಳೆ ಗೌರ್ಮೆಂಟ್ ಕಾಲೇಜಿನಲ್ಲಿ ಸೀಟ್ ಸಿಗುತ್ತೆ ಅಂತ ಹೇಳ್ತಿರ್ತಾನೆ. ಇದರಿಂದ ನಿಶಾ ಕೂಡ ತುಂಬ ಚೆನ್ನಾಗಿ ಓದಿಕೊಂಡಿರ್ತಾಳೆ. ಹೀಗೆ ಕೆಲವು ತಿಂಗಳ ನಂತರ ಟ್ಯೂಷನ್ ಟೀಚರ್ಗೆ ಮದುವೆಯಾಗಿ ಅವಳು ತನ್ನ ಗಂಡನ ಮನೆಗೆ ಹೋದ ಕಾರಣ ನಿಶಾಗೆ ಟ್ಯೂಷನ್ ಹೇಳಿಕೊಡುವವರು ಯಾರೂ ಇಲ್ಲದಂತಾಗುತ್ತದೆ. ಇದೇ ವಿಷಯವಾಗಿ ರಾಧಾ ಆನಂದ್ ಬಳಿಯಲ್ಲಿ ತಿಳಿಸ್ತಾಳೆ. ಆಗ ಆನಂದ್ ಹೇಳ್ತಾನೆ, ನೀನು ನಿಶಾ ಓದಿನ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಬೇಡ, ನಾನು ನಮ್ಮ ಅಣ್ಣನ ಮಗ ರಾಜೇಶ್ ಹತ್ತಿರ ನಮ್ಮ ನಿಶಾ ಬಗ್ಗೆ ಮಾತಾಡಿದ್ದೀನಿ. ಅವನು ಚೆನ್ನಾಗಿ ಓದ್ಕೊಂಡು ಈಗ ಇದೇ ಹಳ್ಳಿಗೆ ಬರ್ತಾ ಇದ್ದಾನೆ. ಅವನು ಇಲ್ಲಿಗೆ ಬಂದ ತಕ್ಷಣ ಕೋಚಿಂಗ್ ಸೆಂಟರನ್ನು ಓಪನ್ ಮಾಡ್ತೀನಿ ಅಂತ ಇದ್ದಾನೆ. ಆದ್ರಿಂದ ಅವನೇ ನಿಶಾಳಿಗೆ ಟ್ಯೂಷನ್ ಕೂಡ ಹೇಳಿಕೊಡ್ತಾನೆ. ಆದರೆ ನಿಶಾ ತುಂಬ ಇಂಟ್ರೆಸ್ಟ್ನಿಂದ ಅಲ್ಲೇ ಇದ್ಕೊಂಡು ಓದ್ಕೊಳ್ಬೇಕಾಗಿ ಬರ್ತದೆ ಎಂದು ಹೇಳ್ತಾನೆ. ಇದರಿಂದ ರಾಧಾ ತನ್ನ ಮಗಳು ನಿಶಾ ಚೆನ್ನಾಗಿ ಓದಬೇಕು ಎಂಬ ಆಸೆಯಿಂದ ಅವಳನ್ನು ಅಲ್ಲೇ ಒಂಟಿಯಾಗಿ ಬಿಡಲು ಒಪ್ಪಿಕೊಳ್ತಾಳೆ. ಕೆಲವು ದಿನಗಳ ನಂತರ ರಾಜೇಶ್ ತನ್ನ ತಂದೆ ತಾಯಿಯೊಂದಿಗೆ ಆನಂದ್ ಊರಿನಿಂದ ಸುಮಾರು ಐದು ಕಿಲೋಮೀಟರ್ ದೂರದಲ್ಲಿರುವ ಒಂದು ನಗರದಲ್ಲಿ ಮನೆಯನ್ನು ಮಾಡಿ ಅಲ್ಲಿಯೇ ಕೋಚಿಂಗ್ ಸೆಂಟರ್ ಅನ್ನು ಓಪನ್ ಮಾಡ್ತಾನೆ. ಅನಂತರ ಆನಂದ್ ನಿಶಾಳನ್ನು ತನ್ನ ಅಣ್ಣನ ಮಗನಾದ ರಾಜೇಶ್ ಬಳಿಗೆ ಕರೆದುಕೊಂಡು ಬಂದು, ನಿನ್ನ ತಂಗಿಯನ್ನು ನೀನು ಚೆನ್ನಾಗಿ ಓದಿಕೊಳ್ಳುವಂತೆ ಮಾಡು, ಅವಳು ಈ ಶಾಲೆಗೆ ಫಸ್ಟ್ ರ್ಯಾಂಕ್ ಬರುವಂತೆ ನೀನು ಅವಳಿಗೆ ಕೋಚಿಂಗ್ ಕೊಡಬೇಕು ಎಂದು ಹೇಳ್ತಾನೆ. ಅದಕ್ಕೆ ರಾಜೇಶ, ಸರಿ ಚಿಕ್ಕಪ್ಪ, ನಾನು ಅವಳಿಗೆ ಪಾಠ ಹೇಳಿಕೊಡ್ತೇನೆ ಎಂದು ಹೇಳ್ತಾನೆ. ಅಂದಿನಿಂದ ನಿಶಾ ರಾಜೇಶ್ ಮನೆಯಲ್ಲೇ ಇದ್ದು ಚೆನ್ನಾಗಿ ಓದಿಕೊಳ್ತಿರ್ತಾಳೆ. ತನ್ನ ಸಬ್ಜೆಕ್ಟ್ನಲ್ಲಿ ಬಂದ ಡೌಟ್ಗಳನ್ನು ರಾಜೇಶ್ ಬಳಿಯಲ್ಲಿ ಕೇಳಿಕೊಂಡು ಕ್ಲಿಯರ್ ಮಾಡಿಕೊಂಡು ಚೆನ್ನಾಗಿ ವ್ಯಾಸಂಗವನ್ನು ಮಾಡುತ್ತಿರ್ತಾಳೆ. ಹೀಗೆ ಒಮ್ಮೆ ರಾತ್ರಿಯ ಸಮಯದಲ್ಲಿ ಮ್ಯಾಥ್ಸ್ ಹೋಮ್ವರ್ಕ್ ಮಾಡುತ್ತಿರುವಾಗ ಅವಳಿಗೆ ಒಂದು ಡೌಟ್ ಬರ್ತದೆ. ಕೂಡಲೇ ರಾಜೇಶ್ ರೂಮ್ಗೆ ಬರ್ತಾಳೆ. ರಾಜೇಶ್ ಸಹ ನಿಶಾಳ ಎಲ್ಲ ಡೌಟ್ಗಳನ್ನು ಕ್ಲಿಯರ್ ಮಾಡ್ತಿರ್ತಾನೆ. ಆದರೆ ಇದ್ದಕ್ಕಿದ್ದ ಹಾಗೆ ಅವನಿಗೆ ಬುದ್ಧಿಗೆ ಏನಾಯ್ತೋ ಗೊತ್ತಿಲ್ಲ, ಅವನು ಈಕೆ ತನ್ನ ತಂಗಿ ಎಂಬುದನ್ನು ಮರೆತು ಅವಳ ಜೊತೆಯಲ್ಲಿ ಅಸಭ್ಯವಾಗಿ ವರ್ತಿಸುತ್ತಾನೆ. ನಿಶಾಳನ್ನು ಎಲ್ಲೆಂದರೆ ಅಲ್ಲಿ ಮುಟ್ಟಿ ಮಾತಾಡಿಸ್ತಾನೆ. ಇದರಿಂದ ನಿಶಾಳಿಗೆ ಅಲ್ಲಿ ಉಸಿರು ಕಟ್ಟುವ ವಾತಾವರಣ ನಿರ್ಮಾಣವಾಗ್ತದೆ. ಅವಳಿಗೆ ರಾಜೇಶನ ವರ್ತನೆ ಸರಿಯಿಲ್ಲ ಎನಿಸುತ್ತದೆ. ಕೂಡಲೇ ಪುಸ್ತಕವನ್ನು ಎತ್ತುಕೊಂಡು ತನ್ನ ರೂಮ್ಗೆ ಹಿಂತಿರುಗಿ ತನ್ನ ತಾಯಿಗೆ ಕಾಲ್ ಮಾಡಿ, ನನಗೆ ಇಲ್ಲಿ ಇರಲು ಇಷ್ಟವಿಲ್ಲ ಅಮ್ಮ, ನಾನು ಈ ಕೂಡಲೇ ಬಂದು ಬಿಡುತ್ತೇನೆ ಅಮ್ಮ, ದಯವಿಟ್ಟು ನನ್ನನ್ನು ಕರೆದುಕೊಂಡು ಹೋಗಮ್ಮ ಎಂದು ಕೇಳ್ಕೊಳ್ತಾಳೆ. ಅದಕ್ಕೆ ರಾಧಾ, ಅಮ್ಮ ನಿಶಾ, ಇನ್ನು ಸ್ವಲ್ಪ ದಿನಗಳಲ್ವಮ್ಮ, ಈಗ ಕಷ್ಟಪಟ್ಟು ಗಮನವಿಟ್ಟು ಓದ್ಕೋ, ಮುಂದೆ ನಿನ್ನ ಭವಿಷ್ಯ ಚೆನ್ನಾಗಿರುತ್ತೆ ಅಂತ ಬುದ್ಧಿ ಹೇಳ್ತಾಳೆ. ಆದರೆ ಇನ್ನೇನು ರಾಜೇಶನ ವಿಷಯವನ್ನು ಮಾತಾಡಬೇಕು ಅಂದುಕೊಂಡಾಗ ರಾಜೇಶ್ ಕಿಟಕಿ ಹತ್ತಿರ ಬಂದು ನಿಂತಿರುವುದನ್ನು ಗಮನಿಸ್ತಾಳೆ. ಅವನು ಅವಳನ್ನು ದುರುಕುಟ್ಕೊಂಡು ನೋಡ್ತಾನೆ ಇರ್ತಾನೆ. ಇದರಿಂದ ತುಂಬಾ ಗಾಬರಿಯಾದ ನಿಶಾ ಫೋನ್ನಲ್ಲಿ ಏನು ಹೇಳುವುದು ಬೇಡ, ಅಮ್ಮ ಬಂದ ನಂತರ ವಿಷಯವನ್ನು ತಿಳಿಸುತ್ತೇನೆ ಎಂದುಕೊಂಡು ಫೋನ್ ಕಾಲ್ ಕಟ್ ಮಾಡ್ತಾಳೆ. ನಂತರ ರಾಧಾ ಆನಂದ್ ಬಳಿಯಲ್ಲಿ, ನಿಶಾ ಯಾಕೋ ತುಂಬಾ ಭಯಪಟ್ಟಿದ್ದಾಳೆ ಅನಿಸುತ್ತದೆ, ಒಂದೆರಡು ದಿನ ಮಟ್ಟಿಗೆ ನಮ್ಮ ಮನೆಗೆ ಕರೆದುಕೊಂಡು ಬನ್ನಿ ಎಂದು ಹೇಳ್ತಾಳೆ. ಅದಕ್ಕೆ ಆನಂದ, ಸರಿ, ನಾನು ಆಫೀಸ್ನಿಂದ ಬರುವಾಗ ಅವಳನ್ನು ನನ್ನ ಜೊತೆಯಲ್ಲಿ ಕರೆದುಕೊಂಡು ಬರ್ತೇನೆ ಎಂದು ಹೇಳ್ತಾನೆ. ಆದರೆ ಆನಂದ್ ಕೆಲಸದ ಒತ್ತಡದಿಂದ ಸಂಜೆ ತುಂಬಾ ತಡವಾದ ಕಾರಣ ಅವಳನ್ನು ಕರೆದುಕೊಂಡು ಬರಲು ಸಾಧ್ಯವಾಗಲಿಲ್ಲ. ಅಂದು ರಾತ್ರಿ ರಾಜೇಶನ ತಂದೆ ತಾಯಿ ಯಾವುದೋ ಒಂದು ಫಂಕ್ಷನ್ಗೆ ಹೋದ ಕಾರಣ ಮನೆಯಲ್ಲಿ ರಾಜೇಶ್ ಮತ್ತು ನಿಶಾ ಮಾತ್ರ ಇರ್ತಾರೆ. ಇದೇ ಸಮಯದ ದುರುಪಯೋಗ ಮಾಡಿಕೊಂಡ ರಾಜೇಶ್ ಸೀದಾ ನಿಶಾಳ ರೂಮ್ಗೆ ಬರ್ತಾನೆ. ಏನ್ ಮಾಡ್ತಿದ್ಯಾ ನಿಶಾ ಎಂದು ನಯವಾಗಿ ಕೇಳ್ತಾನೆ. ಅಣ್ಣಯ್ಯ, ನಂಗೆ ನಿದ್ದೆ ಬರ್ತಾ ಇಲ್ಲ ಅಣ್ಣಯ್ಯ, ಅದಕ್ಕೆ ಓದೋದನ್ನ ನಿಲ್ಲಿಸಿ ಮಲ್ಕೊಂತಿದ್ದೀನಿ ಎಂದು ಹೇಳ್ತಾಳೆ. ಏನು ಇವಾಗಲೇ ಮಲ್ಕೊಂತೀಯಾ? ಇವತ್ತೇನು ಓದ್ಕೊಂಡಿಲ್ವಾ? ಈ ಥರ ಮಾಡಿದ್ರೆ ನೀನು ಹೇಗೆ ಪಾಸ್ ಆಗ್ತೀಯಾ, ಹೇಗೆ ಫಸ್ಟ್ ರ್ಯಾಂಕ್ ಬರ್ತೀಯಾ ಎಂದು ಕೇಳ್ತಾನೆ. ಹತ್ತಿರ ಹತ್ತಿರಕ್ಕೆ ಬರ್ತಾನೆ ಇದ್ದಾನೆ. ಇದರಿಂದ ಗಾಬರಿಯಾದ ನಿಶಾ ಅಲ್ಲಿಂದ ಹೊರಗೆ ಬರಲು ಪ್ರಯತ್ನವನ್ನು ಪಡ್ತಾಳೆ. ಆದರೆ ರಾಜೇಶ್ ಅವಳನ್ನು ಬಿಡದೆ ಅವಳ ಮೈ ಮೇಲೆ ರಾಕ್ಷಸನಂತೆ ಎರಗಿ ಬಿಡ್ತಾನೆ. ತಂಗಿ ಎನ್ನುವ ಕಿಂಚಿತ್ತು ಕನಿಕರ ಇಲ್ಲದೆ ದಾರುಣವನ್ನು ಎಸಗಿ ಬಿಡ್ತಾನೆ. ಮರುದಿನ ಆನಂದ್ಗೆ ರಾಧಾ ತನ್ನ ಮಗಳನ್ನು ಕರೆದುಕೊಂಡು ಬರಲು ನೆನಪಿಸ್ತಾಳೆ. ಆಗ ಆನಂದ ತನ್ನ ಕೆಲಸ ಮುಗಿದ ನಂತರ ಅಣ್ಣನ ಮನೆಗೆ ಬಂದು ಅಣ್ಣ ಅತ್ತಿಗೆಯನ್ನು ಮಾತನಾಡಿಸಿ ಅಲ್ಲೇ ಊಟವನ್ನು ಮಾಡ್ತಾನೆ. ನಂತರ ನಿಶಾಳ ಹತ್ತಿರ ಬಂದು, ನಿನಗೆ ಓದಿನಲ್ಲಿ ಆಸಕ್ತಿ ಇಲ್ವಾ? ಯಾವಾಗಲೂ ನಿಮ್ಮ ಅಮ್ಮನಿಗೆ ಫೋನ್ ಮಾಡ್ತೀಯಾ? ಈ ಥರ ಆದರೆ ನೀನು ಹೇಗೆ ಪಾಸ್ ಆಗ್ತೀಯಾ ಎಂದು ತುಂಬ ಕೋಪದಿಂದ ಅವಳನ್ನು ಕೇಳ್ತಾನೆ. ಆಗ ಇದನ್ನೇ ಗಮನಿಸುತ್ತಿದ್ದ ರಾಜೇಶ್, ಹೌದು ಚಿಕ್ಕಪ್ಪ, ಯಾವಾಗಲೂ ಹೀಗೆ ಮಾಡ್ತಾಳೆ, ನಾನು ಮನೆಗೆ ಹೋಗ್ತೀನಿ, ನನ್ನ ಅಮ್ಮನ ಹತ್ರನೇ ಇರ್ತೀನಿ ಅಂತಾಳೆ ಅಂತ ಅವಳ ಮೇಲೆ ಇಲ್ಲ ಸಲ್ಲದ ಆರೋಪ ಹೊರಿಸ್ತಾನೆ. ಇವತ್ತು ನಾನು ಅವಳನ್ನು ಮನೆಗೆ ಕರೆದುಕೊಂಡು ಹೋಗಿ ಅವಳಿಗೆ ಬುದ್ಧಿ ಹೇಳಲು ಅವಳ ಅಮ್ಮನೇ ಸರಿ ಎಂದು ಅವಳನ್ನು ಕರೆದುಕೊಂಡು ಅಲ್ಲಿಂದ ಆನಂದ್ ಹೊರಡ್ತಾನೆ. ನಿಶಾ ತನ್ನ ಅಮ್ಮನನ್ನು ನೋಡಿದ ಕೂಡಲೇ ಓಡಿ ಬಂದು ತಬ್ಬಿಕೊಂಡು ಜೋರಾಗಿ ಅಳ್ತಾಳೆ. ರಾಜೇಶ್ ಕುರಿತು ಎಲ್ಲ ವಿಷಯವನ್ನು ತಿಳಿಸಿಬಿಡ್ತಾಳೆ. ತುಂಬ ಗಾಬರಿಗೊಂಡ ರಾಧಾ ರಾಜೇಶನ ವಿಷಯವನ್ನು ಆನಂದ್ಗೆ ತಿಳಿಸ್ತಾಳೆ. ಇದರಿಂದ ತುಂಬ ಕೋಪಗೊಂಡ ಆನಂದ ಕೂಡಲೇ ರಾಜೇಶ್ಗೆ ಕಾಲ್ ಮಾಡ್ತಾನೆ ಮತ್ತು ತುಂಬ ಜೋರಾಗಿ ಇದರ ಬಗ್ಗೆ ವಿಚಾರಿಸ್ತಾನೆ. ರಾಜೇಶ ತಾನು ಏನು ತಪ್ಪು ಮಾಡಿಲ್ಲ ಎನ್ನುವಂತೆ ಮಾತನಾಡ್ತಾನೆ. ಇನ್ನು ಫೋನ್ ಕಟ್ ಮಾಡಿದರೆ ರಾಜೇಶ ನಿಶಾಳ ಬಳಿಯಲ್ಲಿ ಯಾವುದೇ ತಪ್ಪು ರೀತಿಯಲ್ಲಿ ನಡೆದುಕೊಂಡಿಲ್ಲ, ಯಾಕೆಂದರೆ ಅವನನ್ನು ನಾನು ಚಿಕ್ಕ ವಯಸ್ಸಿನಿಂದಲೂ ನೋಡಿದ್ದೇನೆ, ಅವನು ತುಂಬ ಒಳ್ಳೆಯ ಹುಡುಗ, ಇವಳಿಗೆ ಓದಿನಲ್ಲಿ ಇಂಟ್ರೆಸ್ಟ್ ಇಲ್ಲದ ಕಾರಣ ರಾಜೇಶನ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಹೊರಿಸುತ್ತಿದ್ದಾಳೆ ಎಂದು ರಾಜೇಶನ ಪರವಾಗಿ ಮಾತನಾಡ್ತಾನೆ. ಆನಂದ ತುಂಬ ಕೋಪದಿಂದ ಇದ್ದ ಕಾರಣ ರಾಧಾ ಕೂಡ ಮರು ಮಾತನಾಡದೆ ಸುಮ್ಮನಾಗ್ತಾಳೆ. ಆದರೆ ನನ್ನ ಮಗಳನ್ನು ಅಲ್ಲಿಗೆ ನಾನು ಕಳಿಸುವುದಿಲ್ಲ, ಅವಳು ಇಲ್ಲೇ ಇದ್ಕೊಂಡು ಓದಲಿ ಎಂದು ತಿಳಿಸ್ತಾಳೆ. ಹೀಗೆ ಐದು ತಿಂಗಳುಗಳು ಕಳೆದ ನಂತರ ನಿಶಾಳ ಶರೀರದಲ್ಲಿ ಸ್ವಲ್ಪ ಬದಲಾವಣೆಗಳು ಹಾಗೆ ಆರೋಗ್ಯದಲ್ಲಿಯೂ ಸ್ವಲ್ಪ ಏರುಪೇರಾದ ಕಾರಣ ರಾಧಾ ನಿಶಾಳನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋಗ್ತಾಳೆ. ಆದರೆ ಅಲ್ಲಿ ಚೆಕ್ ಮಾಡಿದ ಡಾಕ್ಟರ್ ಹೇಳಿದ ಮಾತನ್ನು ಕೇಳಿದ ರಾಧಾ ಒಂದು ಕ್ಷಣ ದಂಗಾಗಿ ಹೋಗ್ತಾಳೆ. ಡಾಕ್ಟರ್ ನಿಶಾ ಈಗ ಐದು ತಿಂಗಳ ಗರ್ಭಿಣಿ ಎಂದು ತಿಳಿಸಿರ್ತಾರೆ. ಈಗ ರಾಧಾಗೆ ಏನು ಮಾಡಬೇಕು ಎಂಬುದು ತಿಳಿಯದೆ ನಿಶಾಳನ್ನು ಗಟ್ಟಿಯಾಗಿ ತಬ್ಬಿ ಅಳುತ್ತಿದ್ದಾಳೆ. ಕೂಡಲೇ ಡಾಕ್ಟರ್ ಹತ್ತಿರ ನಿಶಾಳಿಗೆ ಅಬಾರ್ಷನ್ ಮಾಡಿ ಡಾಕ್ಟ್ರೇ ಎಂದು ಕೇಳ್ಕೊತಾಳೆ. ಪರೀಕ್ಷೆ ಮಾಡಿದ ಡಾಕ್ಟರ್ ಈಗಾಗಲೇ ಐದು ತಿಂಗಳುಗಳು ತುಂಬಿದೆ, ಆದರೆ ಈಗ ಏನು ಮಾಡಲು ಸಾಧ್ಯವಿಲ್ಲ. ಒಂದು ವೇಳೆ ನಿಮ್ಮ ಬಲವಂತದಿಂದ ಅಬಾರ್ಷನ್ ಮಾಡಲು ಪ್ರಯತ್ನ ಪಟ್ಟರೆ ನಿಶಾಳ ಪ್ರಾಣಕ್ಕೆ ಅಪಾಯವಾಗಬಹುದು ಎಂದು ಡಾಕ್ಟರ್ ತಿಳಿಸ್ತಾರೆ. ಇದರಿಂದ ದಿಕ್ಕು ತೋಚದ ರಾಧಾ ನಿಶಾಳನ್ನು ಕರೆದುಕೊಂಡು ಮನೆಗೆ ಬರ್ತಾಳೆ. ಆಗ ನಡೆದ ವಿಷಯವನ್ನೆಲ್ಲ ಆನಂದ್ಗೆ ತಿಳಿಸ್ತಾಳೆ. ಆಗ ಆನಂದ್ ರಾಜೇಶ್ ಬಗ್ಗೆ ಮತ್ತೊಮ್ಮೆ ಈ ರೀತಿ ಎಲ್ಲ ಹೇಳ್ಬೇಡ, ಅವತ್ತೇ ನಾನು ಫೋನ್ ಮಾಡಿ ಕೇಳಿದಾಗ ನನ್ನ ತಂಗಿ ಹತ್ರ ನಾನೇ ಈ ರೀತಿ ನಡೆದುಕೊಳ್ತೀನಾ ಚಿಕ್ಕಪ್ಪ, ನೀವು ನನ್ನ ಮರ್ಯಾದೆ ತೆಗಿತಿದ್ದೀರಾ ಅಂತ ಹೇಳಿದ್ದ. ಈಗ ಮತ್ತೊಮ್ಮೆ ಇದನ್ನೇ ಕೇಳಿ ನನ್ನ ಮರ್ಯಾದೆಯನ್ನು ನಾನು ಕಳೆದುಕೊಳ್ಳಲು ಇಷ್ಟಪಡಲ್ಲ ಅಂತ ತಿಳಿಸ್ತಾನೆ. ನೋಡ್ರಾಧಾ, ನಿನಗೆ ನಾನ್ ಬೇಕಾ ಅಥವಾ ನಿನ್ನ ಮಗಳು ಬೇಕಾ ಅನ್ನೋದನ್ನ ಡಿಸೈಡ್ ಮಾಡು. ಈಗ ನಿನ್ನ ಮಗಳು ಪ್ರೆಗ್ನೆಂಟ್ ಅಂತ ಎಲ್ಲರಿಗೂ ತಿಳಿದರೆ ಮಲ ತಂದೆ ಈ ಕೆಲಸವನ್ನು ಮಾಡಿದ್ದಾನೆ ಅಂತ ಎಲ್ಲರೂ ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ. ಆಗ ನನ್ನ ಮರ್ಯಾದೆ ಏನಾಗುತ್ತೆ ನೀನು ಹೇಳು. ಆದ್ದರಿಂದ ನಿಶಾ ಈ ಮನೆಯಲ್ಲಿ ಇರೋದಕ್ಕೆ ನಾನು ಬಿಡಲ್ಲ, ಅವಳನ್ನು ಕರೆದುಕೊಂಡು ಹೋಗು, ಎಲ್ಲಾದರೂ ಬಿಟ್ಟು ಬಂದ್ಬಿಡು ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿ ಗಾಬರಿಗೊಂಡ ರಾಧಾ ತುಂಬಾ ಜೋರಾಗಿ ಹೇಳ್ತಾಳೆ. ದಯವಿಟ್ಟು ನನ್ನ ಮಗಳಿಗೆ ನ್ಯಾಯ ದೊರಕಿಸಿಕೊಡಿ, ಅವಳಿಗೆ ಅನ್ಯಾಯವಾಗಿದೆ ಎಂದು ಕಾಲು ಹಿಡಿದು ಬೇಡಿಕೊಳ್ತಾಳೆ. ಆದರೆ ಇದಕ್ಕೆ ಕ್ಯಾರೆ ಎನ್ನದ ಆನಂದ್ ಅಲ್ಲಿಂದ ಹೊರಟು ಹೋಗ್ತಾನೆ. ಹೇಗಾದರೂ ಮಾಡಿ ನನ್ನ ಮಗಳಿಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ರಾಜೇಶನಿಗೆ ಕಾಲ್ ಮಾಡಿ, ನಾನು ನಿನ್ನ ಜೊತೆಯಲ್ಲಿ ಮಾತನಾಡಬೇಕು ರಾಜೇಶ, ನೀನು ಎಲ್ಲಿ ಸಿಗ್ತೀಯಾ, ನಾನು ನಿನ್ನ ಮನೆ ಹತ್ರ ಬರಲಾ ಎಂದು ಕೇಳ್ತಾಳೆ. ಬೇಡ ಚಿಕ್ಕಮ್ಮ, ನಾನೇ ಮನೆ ಹತ್ರ ಬರ್ತೀನಿ, ನೀವು ಬರುವುದು ಬೇಡ, ಏನು ವಿಷಯ ಚಿಕ್ಕಮ್ಮ ಎಂದು ಅಮಾಯಕನಂತೆ ಕೇಳ್ತಾನೆ. ಈ ಕೂಡಲೇ ನೀನು ಹೊರಟು ಬಾ, ನಾನು ಇಲ್ಲೇ ಹೇಳ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ ರಾಧಾ.
ಮರುದಿನ ಬೆಳಗ್ಗೆ ರಾಜೇಶ ಮನೆಗೆ ಬಂದ ಕೂಡಲೇ ಮೊದಲು ರಾಜೇಶ್ ಬಳಿಯಲ್ಲಿ ರಾಧಾ ತುಂಬ ಪ್ರೀತಿಯಿಂದ ವಿನಯದಿಂದ, ರಾಜೇಶ, ಈ ದಿನದಿಂದ ನಿಶಾಳ ಸಂಪೂರ್ಣ ಜವಾಬ್ದಾರಿ ನಿನ್ನದು, ಅವಳನ್ನು ನೀನು ಮದುವೆಯಾಗಬೇಕು, ನಿನ್ನ ಹೆಂಡತಿಯಾಗಿ ಅವಳನ್ನು ಸ್ವೀಕರಿಸಿ ನಿನ್ನ ಮನೆಗೆ ಕರೆದುಕೊಂಡು ಹೋಗು ಎಂದು ಕೇಳ್ಕೊಳ್ತಾಳೆ. ಇದಕ್ಕೆ ರಾಜೇಶ, ಏನ್ ಚಿಕ್ಕಮ್ಮ, ಏನ್ ಮಾತಾಡ್ತಾ ಇದ್ದೀರಾ? ನನ್ನ ತಂಗಿನ ನಾನ್ ಮದುವೆಯಾಗೋದಾ? ನಿಮ್ಗೇನು ಹುಚ್ಚಿಡ್ದಿಲ್ಲ ತಾನೇ ಎಂದು ನಾಟಕ ಮಾಡ್ತಾನೆ. ಅದಕ್ಕೆ ರಾಧಾ, ನೋಡ್ ರಾಜೇಶ, ಈಗ ಅವಳು ಐದು ತಿಂಗಳ ಗರ್ಭಿಣಿ, ಅದಕ್ಕೆ ಕಾರಣ ನೀನು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಒಳ್ಳೆ ಮಾತಿನಿಂದ ಅವಳನ್ನು ಮದುವೆಯಾಗು, ಇಲ್ಲಾಂದ್ರೆ ಪರಿಣಾಮ ನೆಟ್ಟಗಿರಲ್ಲ ಎಂದು ಏರು ಧ್ವನಿಯಲ್ಲಿ ರಾಧಾ ರಾಜೇಶನಿಗೆ ವಾರ್ನಿಂಗ್ ಮಾಡ್ತಾಳೆ. ಏನ್ ಚಿಕ್ಕಮ್ಮ, ಮತ್ತೆ ಅದನ್ನೇ ಹೇಳ್ತಿದ್ದೀರಾ? ಯಾರೋ ಮಾಡಿದ ತಪ್ಪನ್ನು ನನ್ನ ತಲೆಗೆ ಗಂಟಾಕ್ಬೇಕು ಅನ್ಕೊಂಡಿದ್ದೀರಾ? ಇಲ್ಲ, ನಾನು ಇಲ್ಲಿಂದ ಹೊರಡುತ್ತೇನೆ, ನಾನೇನು ತಪ್ಪು ಮಾಡಿಲ್ಲ, ದಯವಿಟ್ಟು ನನ್ನನ್ನು ಬಿಟ್ಬಿಡಿ ಎಂದು ಕೇಳ್ಕೊಂತಾನೆ. ಈ ಮಾತಿನಿಂದ ತುಂಬ ಕೋಪಗೊಂಡ ರಾಧಾ, ತಂಗಿ ಅಂತನೂ ನೋಡದೆ ಇಂತಹ ದೊಡ್ಡ ತಪ್ಪು ಮಾಡಿದ್ದೀಯಾ, ಇದು ನೀನೇ ಮಾಡಿದ ತಪ್ಪು, ಆದ್ದರಿಂದ ನೀನು ಅವಳನ್ನು ಮದುವೆ ಆಗಲೇಬೇಕು, ಇಲ್ಲವಾದರೆ ನಾನು ನಿನ್ನನ್ನು ಇಲ್ಲಿಂದ ಒಂದೇ ಒಂದು ಹೆಜ್ಜೆ ಕದಲಲು ಬಿಡುವುದಿಲ್ಲ ಎಂದು ಶರ್ಟ್ನ ಕಾಲರ್ ಪಟ್ಟಿಯನ್ನು ಹಿಡಿದು, ಈಗ ಹೇಳು, ನೀನು ತಪ್ಪು ಮಾಡಿದ್ಯಾ ಇಲ್ಲವಾ? ನಿಮ್ಮ ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ನನ್ನ ಮಗಳ ಮೇಲೆ ಅತ್ಯಾಚಾರವೆಸಗಿದ್ದೀಯಾ? ನೀನು ನಿಜ ಹೇಳಲಿಲ್ಲವಾದರೆ ಈ ವಿಷಯವನ್ನು ನಿನ್ನ ತಂದೆ ತಾಯಿಗಳಿಗೆ, ಪೊಲೀಸರಿಗೆ ಮತ್ತು ಮೀಡಿಯಾದವರಿಗೂ ತಿಳಿಸ್ತೇನೆ ಎಂದು ಎಚ್ಚರಿಸ್ತಾಳೆ. ಆದರೆ ರಾಜೇಶ್ ಈಗಲೂ ನಾನು ಯಾವುದೇ ತಪ್ಪು ಮಾಡಿಲ್ಲ ಎಂದು ಹೇಳ್ತಾನೆ. ಇದರಿಂದ ಕೋಪಗೊಂಡ ರಾಧಾ ಅವನ ಕೆನ್ನೆಗೆ ಜೋರಾಗಿ ಒಂದು ಬಾರಿಸ್ತಾಳೆ. ಹೇಳು ಹೇಳು, ನಿಜವನ್ನು ಹೇಳು, ಇಲ್ಲಾಂದ್ರೆ ನಿನ್ನನ್ನು ಇಲ್ಲೇ ಸಾಯಿಸಿಬಿಡ್ತೇನೆ ಎಂದು ಎದುರಿಸ್ತಾಳೆ. ಇದರಿಂದ ತುಂಬ ಕೋಪಗೊಂಡ ರಾಜೇಶ, ಹೌದು, ನಾನೇ ಅವಳನ್ನು ಅತ್ಯಾಚಾರ ಮಾಡಿದ್ದು, ನಾನೇ ಅವಳ ಜೀವನ ನಾಶ ಮಾಡಿದ್ದು, ಏನ್ ಮಾಡ್ತೀಯಾ ಮಾಡ್ಕೊ ಹೋಗ್, ಯಾರಿಗೆ ಹೇಳ್ತೀಯಾ ಹೇಳ್ಕೊ ಹೋಗ್, ಅವಳ ನಡತೆ ಸರಿಯಿಲ್ಲ, ಅವಳಿಗೆ ತುಂಬ ಜನ ಬಾಯ್ ಫ್ರೆಂಡ್ಸ್ ಇದ್ದಾರೆ ಅಂತ ನಾನೇ ಎಲ್ಲರಿಗೂ ಹೇಳ್ತೀನಿ, ಆಗ ನೀನು ನಿನ್ನ ಮಗಳು ಇದೇ ಕೊರಗಿನಲ್ಲಿ ಸಾಯ್ಬೇಕು, ಹಂಗ್ ಮಾಡ್ತೀನಿ ಎಂದು ಕೋಪದಿಂದ ಹೇಳ್ತಾನೆ. ಇದರಿಂದ ತುಂಬ ಕೋಪಗೊಂಡ ರಾಧಾ ಮೊದಲೇ ನಿರ್ಧರಿಸಿ ತಂದಿದ್ದ ಚಾಕುವಿನಿಂದ ಕೂಡಲೇ ರಾಜೇಶನ ಕತ್ತನ್ನು ಸೀಳಿ ಬಿಡ್ತಾಳೆ. ಆದರೆ ರಾಧಾ ಮೊದಲೇ ಎಲ್ಲ ಪ್ಲಾನ್ ಮಾಡಿ ಈ ನಿರ್ಧಾರ ತೆಗೆದುಕೊಂಡಿರ್ತಾಳೆ ಮತ್ತು ಎಲ್ಲ ಸಂಭಾಷಣೆಯನ್ನು ತನ್ನ ಫೋನ್ನಲ್ಲಿ ರೆಕಾರ್ಡ್ ಮಾಡ್ಕೊಂಡಿರ್ತಾಳೆ. ಇದರ ಬಗ್ಗೆ ಕಿಂಚಿತ್ತೂ ತಿಳಿಯದ ರಾಜೇಶ ಅಲ್ಲೇ ಸ್ಪಾಟ್ ಔಟ್ ಆಗ್ತಾನೆ. ಕೂಡಲೇ ರಾಧಾ ತನ್ನ ಇಬ್ಬರು ಮಕ್ಕಳನ್ನು ಕರೆದುಕೊಂಡು ತನ್ನ ತಂಗಿಯ ಮನೆಗೆ ಹೋಗಿ ನಡೆದ ವಿಚಾರವನ್ನೆಲ್ಲ ಅವಳಿಗೆ ತಿಳಿಸಿ, ಇನ್ನು ಮುಂದೆ ನನ್ನ ಮಗಳ ಬಾಧ್ಯತೆ ನಿನ್ನದು ಎಂದು ಹೇಳಿ ಅಲ್ಲಿಂದ ಸೀದಾ ಪೊಲೀಸ್ ಸ್ಟೇಷನ್ಗೆ ಬಂದು ಸರೆಂಡರ್ ಆಗ್ತಾಳೆ. ಪೊಲೀಸ್ನವರು ಆಕೆಯನ್ನು ವಿಚಾರಿಸಿ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕ್ತಾರೆ. ಇನ್ನು ಆನಂದ್ಗೆ ವಿಷಯ ತಿಳಿದ ಕೂಡಲೇ ಪೊಲೀಸ್ ಸ್ಟೇಷನ್ಗೆ ಓಡೋಡಿ ಬರ್ತಾನೆ. ರಾಧಾ, ನೀನು ಎಂತಹ ದೊಡ್ಡ ತಪ್ಪು ಮಾಡಿದೆ, ನಾನು ನಿನಗೆ ಮೊದಲೇ ತಿಳಿಸಿದ್ದೆ ರಾಜೇಶ ಇಂಥ ಕೆಲಸ ಮಾಡಿಲ್ಲ ಅಂತ, ಆದರೆ ಆತುರಪಟ್ಟು ನೀನು ಅವನನ್ನು ಕೊಂದು ಬಿಟ್ಟೆ ಎಂದು ಹೇಳ್ತಾನೆ. ಆಗ ರಾಧಾ ಪೊಲೀಸರ ಹತ್ತಿರ ಇದ್ದ ತನ್ನ ಫೋನ್ನಲ್ಲಿ ರೆಕಾರ್ಡ್ ಮಾಡಿದ ಸಂಭಾಷಣೆಯನ್ನು ಕೇಳಿಸ್ತಾಳೆ. ಅದಕ್ಕೆ ಆನಂದ್, ನೀನು ನನಗೆ ಮೊದಲೇ ಈ ರೆಕಾರ್ಡ್ ತೋರಿಸಿದ್ದಿದ್ದರೆ ಅವನಿಗೆ ನಾನು ಬುದ್ಧಿ ಹೇಳಿ ಏನಾದರೂ ಸರಿ ಮಾಡ್ತಿದ್ದೆ, ನೀನೇಕೆ ಈ ಆತುರದ ನಿರ್ಧಾರ ಕೈಗೊಂಡೆ ಎಂದು ಕೋಪದಿಂದ ಕೇಳ್ತಾನೆ. ಆಗ ರಾಧಾ, ನಿಲ್ಲಿಸಿ ಸಾಕು, ನಾನು ನಿಮಗೆ ಎಷ್ಟೊಂದು ಸಾರಿ ಇದರ ಬಗ್ಗೆ ತಿಳಿಸಿದ್ದೇನೆ. ನಿಮಗೆ ನನ್ನ ಮಗಳ ಜೀವನಕ್ಕಿಂತ ನನಗಿಂತ ನಿಮ್ಮ ಅಣ್ಣನ ಮಗನೇ ಹೆಚ್ಚಾದ. ಅವನ ಮೇಲೆ ನಂಬಿಕೆ ಜಾಸ್ತಿ ನಿಮಗೆ. ನನ್ನ ಮಗಳು ನಿಮ್ಮನ್ನು ಅಪ್ಪ ಅಂತ ಕರೆಯುತ್ತಿದ್ದರೂ ಅವಳ ಮೇಲೆ ಸ್ವಲ್ಪವೂ ಕನಿಕರವಿರಲಿಲ್ಲ ನಿಮಗೆ. ಅವಳ ಬಾಳಿಗಿಂತ ನಿಮಗೆ ನಿಮ್ಮ ಮಾನ ಮರ್ಯಾದೆ ಹೆಚ್ಚಾಯಿತು. ಈಗ ನನ್ನ ನಿರ್ಧಾರ ಸರಿಯಿದೆ. ಸಮಾಜದಲ್ಲಿ ಇಂಥ ಗೋಮುಖ ವ್ಯಾಘ್ರಗಳು ಬದುಕಿರುವುದಕ್ಕಿಂತ ಸಾಯುವುದೇ ಮೇಲು. ನನಗೆ ಇಲ್ಲಿ ಯಾವುದೇ ಶಿಕ್ಷೆ ನೀಡಿದರೂ ಪರವಾಗಿಲ್ಲ, ಕೊನೆಗೆ ಗಲ್ಲು ಶಿಕ್ಷೆ ನೀಡಿದರೂ ನಾನು ಅದನ್ನು ಸಂತೋಷದಿಂದ ಸ್ವೀಕರಿಸುತ್ತೇನೆ. ನಾನು ನಿಮ್ಮನ್ನು ಎರಡನೇ ಮದುವೆ ಮಾಡಿಕೊಂಡು ದೊಡ್ಡ ತಪ್ಪು ಮಾಡಿದೆ. ನನ್ನ ಮಗಳ ಈ ಸ್ಥಿತಿಗೆ ನಾನೇ ಕಾರಣವಾಗಿ ಬಿಟ್ಟೆ. ಅದಕ್ಕೆ ದೇವರು ನನಗೆ ಈ ಶಿಕ್ಷೆ ನೀಡಿದ್ದಾನೆ. ಆದರೂ ಪರವಾಗಿಲ್ಲ, ನಾನು ಭರಿಸುತ್ತೇನೆ. ನನ್ನ ಮಗಳ ವಿಷಯದಲ್ಲಿ ತಪ್ಪು ಮಾಡಿದವರನ್ನು ಸಾಯಿಸಿದ್ದಕ್ಕೆ ನನಗೆ ತೃಪ್ತಿ ಇದೆ ಎಂದು ಹೇಳುತ್ತಾ ಜೋರಾಗಿ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಾಳೆ. ಈ ಮಾತುಗಳನ್ನು ಅಲ್ಲಿದ್ದ ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಕೇಳಿಸಿಕೊಳ್ಳುತ್ತಿದ್ದಾರೆ. ಕೂಡಲೇ ಎಸ್ ಐ ಬಂದು ರಾಧಾಳ ಫೋನ್ ತೆಗೆದುಕೊಂಡು ಅಲ್ಲಿ ರೆಕಾರ್ಡ್ ಆಗಿದ್ದ ಸಂಭಾಷಣೆಯನ್ನು ಕೇಳಿಕೊಂಡು ಒಮ್ಮೆ ಶಾಕ್ ಆಗ್ತಾರೆ. ಇದರಿಂದ ಎಸ್ ಐ ಕೂಡ ಕೇವಲ ತನ್ನ ಮಗಳ ಪ್ರಾಣ ಹಾಗೂ ಮಾನ ರಕ್ಷಣೆಗಾಗಿ ಈ ರೀತಿ ಇವಳು ಮಾಡಿದ್ದಾಳೆ ಎಂದು ಕೋರ್ಟ್ನಲ್ಲಿ ನಡೆದ ವಿಚಾರವನ್ನೆಲ್ಲ ಸಾಕ್ಷಿ ಸಮೇತವಾಗಿ ತಿಳಿಸಿ ರಾಧಾಳಿಗೆ ನ್ಯಾಯ ದೊರಕಿಸಿಕೊಡಲು ಪ್ರಯತ್ನವನ್ನು ಪಡ್ತಾರೆ. ವಾದ ವಿವಾದಗಳನ್ನು ಆಲಿಸಿದ ಕೋರ್ಟ್ ಜಡ್ಜ್ ರಾಧಾಳಿಗೆ ಸಾಧಾರಣ ಒಂದು ವರ್ಷದ ಶಿಕ್ಷೆಯನ್ನು ವಿಧಿಸುತ್ತಾರೆ. ಕೆಲವು ದಿನಗಳ ನಂತರ ನಿಶಾಳಿಗೆ ಅವಳಿ ಮಕ್ಕಳ ಜನನವಾಗುತ್ತದೆ. ಆದರೆ ಪೋಷಕಾಂಶಗಳ ಕೊರತೆಯಿಂದಾಗಿ ಹುಟ್ಟಿದ ಕೆಲವು ಗಂಟೆಗಳಲ್ಲೇ ಅವಳಿ ಮಕ್ಕಳು ಸಾವನ್ನಪ್ಪುತ್ತವೆ. ಇತ್ತ ರಾಧಾಳ ತಂಗಿ ನಿಶಾಳನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ದಾಳೆ. ಅವಳನ್ನು ಮತ್ತೆ ಶಾಲೆಗೆ ಸೇರಿಸಿ ಓದಿಸುತ್ತಾಳೆ. ರಾಧಾ ಕೂಡ ಚೆನ್ನಾಗಿ ಓದಿ ಒಳ್ಳೆಯ ಆಫೀಸರ್ ಕೂಡ ಆಗ್ತಾಳೆ. ಆಗ ಮನೆಯವರೆಲ್ಲ ಸೇರಿ ಒಂದು ಒಳ್ಳೆಯ ಹುಡುಗನನ್ನು ನೋಡಿ ಮದುವೆಯನ್ನು ಮಾಡಿಸುತ್ತಾರೆ. ನಿಶಾ ತನ್ನ ತಾಯಿ, ತಂಗಿ, ಗಂಡನೊಂದಿಗೆ ಇಂದು ಸುಖ ಜೀವನವನ್ನು ನಡೆಸುತ್ತಿದ್ದಾಳೆ. ನಿಜ ಫ್ರೆಂಡ್ಸ್, ನಾವು ನಮ್ಮ ಹೆಣ್ಣು ಮಕ್ಕಳನ್ನು ಯಾವುದೋ ಒಂದು ಕಾರಣಕ್ಕೆ ಸ್ನೇಹಿತರ ಮನೆಯಲ್ಲಿ, ಸಂಬಂಧಿಕರ ಮನೆಯಲ್ಲಿ ಅಥವಾ ತಿಳಿದವರ ಮನೆಯಲ್ಲಿ ಓದುವ ಸಲುವಾಗಿ ಅಥವಾ ಕೆಲಸದ ಸಲುವಾಗಿ ಬಿಡುವ ಮುನ್ನ ನೂರು ಬಾರಿ ಅಲ್ಲ, ಸಾವಿರ ಬಾರಿ ಯೋಚಿಸುವುದು ಉತ್ತಮ. ಏಕೆಂದರೆ ಇಂಥ ಅನೇಕ ಪ್ರಕರಣಗಳು ನಮ್ಮ ಸಮಾಜದಲ್ಲಿ ನಡೆಯುತ್ತಿರುತ್ತವೆ. ಅದರಲ್ಲಿ ಕೆಲವಷ್ಟೇ ಬೆಳಕಿಗೆ ಬರ್ತವೆ. ಎಷ್ಟೋ ಪ್ರಕರಣಗಳಲ್ಲಿ ಮನೆಯವರು ಮಾನ ಮರ್ಯಾದೆಗೆ ಅಂಜಿ ತಮ್ಮ ಹೆಣ್ಣು ಮಕ್ಕಳ ಜೊತೆಯಲ್ಲಿ ಇದನ್ನು ಕೂಡ ಸಮಾಧಿ ಮಾಡಿರ್ತಾರೆ. ಹೆಣ್ಣು ಮಕ್ಕಳನ್ನು ಹೆತ್ತ ತಂದೆ ತಾಯಂದಿರೇ, ದಯವಿಟ್ಟು ಇದರ ಬಗ್ಗೆ ಗಮನ ಹರಿಸಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತದೆ ಎಂಬುದನ್ನು ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಲೈಕ್ ಅಂಡ್ ಶೇರ್ ಮಾಡುವುದನ್ನು ಮರಿಬೇಡಿ ಫ್ರೆಂಡ್ಸ್. ಧನ್ಯವಾದಗಳು.